ಕೊಲೆ ಆರೋಪಿ ಬೆಂಬಲಕ್ಕೆ ನಿಂತಿರುವಂತಹ ಮಾಜಿ ಸಂಸದ ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ pratap simha. ನಾನು ಕೂಡ ದರ್ಶನ್ ಅಭಿಮಾನಿ ಅಂತ ಹೇಳ್ಬಿಟ್ಟು pratap simha ಹೇಳಿರುವಂತದ್ದು. ಡೆವಿಲ್ ಚಿತ್ರದ ಪೋಸ್ಟರ್ ರಿಲೀಸ್ ಮಾಡಿ ಪ್ರಚಾರವನ್ನ ಮಾಡ್ತಾ ಇರುವಂತದ್ದು. ಕೊಲೆ ಆರೋಪಿ ದರ್ಶನ್ ಪರ ಬ್ಯಾಟ್ ಬೀಸಿದ್ದಾರೆ. ಕೆಂಚಾಲೋ ಮಂಚಾಲೋ ಕಾಲದಿಂದಲೂ ಫ್ಯಾನ್ ನಾನು, ಆ ಕಾಲದಿಂದಲೂ ಕೂಡ ನಾನು ದರ್ಶನ್ ಅಭಿಮಾನಿ. ತಾಯಿ ಚಾಮುಂಡೇಶ್ವರಿ ಕೃಪೆ ದರ್ಶನ್ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಕೊಲೆ ಆರೋಪಿ ಬೆಂಬಲಕ್ಕೆ ನಿಂತಿದ್ದಾರೆ ಮಾಜಿ ಸಂಸದ pratap simha ಅವರು. ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ. ಕನ್ನಡದಲ್ಲಿ ಸಾಕಷ್ಟು ನಟರು ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ, ಆದರೆ ನಾನು ಅತಿ ಗರ್ಲ್ ಫಾಲೋವರ್ಸ್ ಇರೋದು ಒನ್ ಅಂಡ್ ಓನ್ಲಿ ದರ್ಶನ್ಗೆ ಮಾತ್ರ. ನಾನು ಮೆಜೆಸ್ಟಿಕ್, ಕರಿಯ ಆ ಕಾಲದಿಂದಲೂ ಕೂಡ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದೀನಿ, ಆ ಕಾಲದಿಂದಲೂ ಕೂಡ ನಾನು ದರ್ಶನ್ ಅಭಿಮಾನಿ ಅಂತ ಹೇಳ್ತಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿದ್ದು ಕನ್ನಡ ಚಿತ್ರದ ಬೆಳವಣಿಗೆಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗಬೇಕಿತ್ತು, ಅಭಿಮಾನಿಗಳ ಒತ್ತಾಯದ ಮೇರೆಗೆ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಕನ್ನಡರ ಜನರ ಪ್ರೀತಿ ಸಿನಿಮಾವನ್ನ ಗೆಲ್ಲಿಸ್ಲಿ, ತಾಯಿ ಚಾಮುಂಡೇಶ್ವರಿಯ ಕೃಪೆ ದರ್ಶನ್ ಮೇಲೆ ಇರಲಿ, ಈ ಸಿನಿಮಾ ಅದ್ಭುತ ಯಶಸ್ಸನ್ನ ಕಾಣ್ಲಿ. ಮೈಸೂರಿನಲ್ಲಿ ಡೆವಿಲ್ ಪೋಸ್ಟರ್ ಬಿಡುಗಡೆ ಮಾಡಿ ಮಾಜಿ ಸಂಸದ pratap simha ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಡೆವಿಲ್ ಚಿತ್ರದ ಪೋಸ್ಟರ್ ಅನ್ನ
ಕೃಪೆ ದರ್ಶನ್ ಅವರಿಗೆ ಸಿಗಲಿ. ನಾನು pratap simha. ಕನ್ನಡದಲ್ಲಿ ಬಹಳಷ್ಟು ಜನ ನಟರು ದೊಡ್ಡ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ. ಆದರೆ ಕಲ್ಟ್ ಫಾಲೋಯಿಂಗ್ ಯಾರಿಗಾರು ಇದೆ ಅಂತ ಹೇಳಿದ್ರೆ ಅದು Darshan, one and only Darshan ಅವರಿಗೆ ಮಾತ್ರನೇ ಆ ಥರ ಕಲ್ಟ್ ಫಾಲೋಯಿಂಗು, ಭಯಂಕರ ಹುಚ್ಚು ಅಭಿಮಾನ ಇರುವಂತಹ ಫ್ಯಾನ್ಸು ದರ್ಶನ್ ಅವರಿಗೆ ಇರುವಂಥದ್ದು. ಅವರ ಮೆಜೆಸ್ಟಿಕ್ಕು, ಕರಿಯ ಆ ಕಾಲದಲ್ಲ ಆ ಕಾಲದಿಂದಲೂ ಕೂಡ ಅವರ ಎಲ್ಲ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅವರ ಕೆಂಚಾಲೋ ಮಂಚಾಲೋ ಆ ಆ ಟೈಮ್ ಒಳಗಡೆ ರೇಜ್ ಆಗಿತ್ತು ನಮ್ಮ ಎಲ್ಲ ಫಾರ್ಮಾಟಿವ್ ಡೇಸಲ್ಲಿ. ಹಾಗೆ ದರ್ಶನ್ ಅವರ ಅಭಿಮಾನಿಗಳಲ್ಲಿ ನಾನು ಒಬ್ಬ. ನಮ್ಮ ಕನ್ನಡದಲ್ಲೇ, ಕನ್ನಡ ಚಿತ್ರರಂಗದಲ್ಲೇ ಇದ್ದು ಕನ್ನಡದ ಬೆಳವಣಿಗೆಗೆ, ನಮ್ಮ ಚಿತ್ರರಂಗದ ಬೆಳ ಬೆಳವಣಿಗೆಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿರುವಂಥವ್ರು. ಅವರ the devil cinema December ಹನ್ನೊಂದನೇ ತಾರೀಕು ಅಭಿಮಾನಿಗಳ ಒತ್ತಾಯದ ಮೇರೆಗೆ ಪ್ರದರ್ಶನವನ್ನು ಕಾಣ್ತಾ ಇದೆ. ಅದು ಹನ್ನೆರಡನೇ ತಾರೀಕು ರಿಲೀಸ್ ಆಗಬೇಕಿತ್ತು. ಅಭಿಮಾನಿಗಳ ಒತ್ತಾಯದ ಕಾರಣಕ್ಕೋಸ್ಕರವಾಗಿ ಹನ್ನೊಂದನೇ ತಾರೀಕು ಗುರುವಾರನೇ ಪ್ರದರ್ಶನವನ್ನು ಕಾಣ್ತಾ ಇದೆ. ಅವರೆಲ್ಲ ಫ್ಯಾನ್ಸ್ಗಳ ಪ್ರೀತಿ, ಕರ್ನಾಟಕ ಜನರ ಪ್ರೀತಿ ಈ ಸಿನಿಮಾವನ್ನು ಗೆಲ್ಲಿಸಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಹಾಗೂ ತಾಯಿ ಚಾಮುಂಡೇಶ್ವರಿಯ ಕೃಪೆ ದರ್ಶನ್ ಅವರಿಗೆ ಸಿಗಲಿ, ಈ ಈ ಸಿನಿಮಾ ಅದ್ಭುತವಾದಂಥ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ. ನಾನು pratap simha.
ಕನ್ನಡದಲ್ಲಿ ಬಹಳಷ್ಟು ಜನ ನಟರು ದೊಡ್ಡ ಸ್ಟಾರ್ಗಳಾಗಿ ಹೊರಹೊಮ್ಮಿದ್ದಾರೆ. ಆದರೆ ಕಲ್ಟ್ ಫಾಲೋಯಿಂಗ್ ಯಾರಿಗಾರು ಇದೆ ಅಂತ ಹೇಳಿದ್ರೆ ಅದು Darshan, one and only Darshan ಅವರಿಗೆ ಮಾತ್ರನೇ ಆ ಥರ ಕಲ್ಟ್ ಫಾಲೋಯಿಂಗು, ಭಯಂಕರ ಹುಚ್ಚು ಅಭಿಮಾನ ಇರುವಂತಹ ಫ್ಯಾನ್ಸು ದರ್ಶನ್ ಅವರಿಗೆ ಇರುವಂಥದ್ದು. ಅವರ ಮೆಜೆಸ್ಟಿಕ್ಕು, ಕರಿಯ ಆ ಕಾಲದಲ್ಲ ಆ ಕಾಲದಿಂದಲೂ ಕೂಡ ಅವರ ಎಲ್ಲ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅವರ ಕೆಂಚಾಲೋ ಮಂಚಾಲೋ ಆ ಆ ಟೈಮ್ ಒಳಗಡೆ ರೇಜ್ ಆಗಿತ್ತು ನಮ್ಮ.